Akashvani Mangalore. ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಇಪ್ಪತ್ತೊಂದನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಮುನಿರಾಜ ರೆಂಜಾಳ.
ಕನ್ನಡ ಸಾಹಿತ್ಯ ಲೋಕವನ್ನು ಶ್ರೀಮಂತಗೊಳಿಸಿದಂತಹ ಮಹಾನ್ ಕವಿ ಮುದ್ದಣ ಬರೆದಿರುವ ಶ್ರೀರಾಮಾಶ್ವಮೇಧಂ ಒಂದು ರಸಮಯವಾದ ಕೃತಿ. ಆ ಕೃತಿಯಲ್ಲಿ ಕಾಡಿನಲ್ಲಿರುವ ವಾಲ್ಮೀಕಿ ಮಹರ್ಷಿಗಳ ಆಶ್ರಮವನ್ನು ಸೇರಿಕೊಂಡಂತಹ ಸೀತೆ ಅವಳಿ ಮಕ್ಕಳನ್ನು ಪಡೆದ ಸಂದರ್ಭದ ಅವಲೋಕನವನ್ನು ನಾವು ಮಾಡ್ತಾ ಇದ್ದೇವೆ. ಅವಳಿ ಮಕ್ಕಳು ಹುಟ್ಟಿದ್ದಾರೆ, ಸರ್ವಾಂಗ ಸುಂದರರಾಗಿ ಬೆಳೆಯುತ್ತಿದ್ದಾರೆ. ಬೆಳೆಯುತ್ತಿರುವ ಆ ಮಕ್ಕಳ ತುಂಟಾಟವೋ ಎಲ್ಲರಿಗೂ ಆನಂದಮಯವಾಗಿತ್ತು. ಹೀಗೆ ಸಂತೋಷದಲ್ಲಿರುವಾಗಲೇ ವಾಲ್ಮೀಕಿ ಮಹರ್ಷಿಗಳು ಆ ಮಕ್ಕಳ ಸಂಸ್ಕಾರದ ಕುರಿತು ಯೋಚಿಸ್ತಾರೆ.
ಅನಿತರಿಂಬಳಿಕೆ ಮುನಿಪಂ ಚೌಲೋಪನಯನ ಸಂಸ್ಕೃತರಾದ ಬಾಲಕರ್ಗೆ ಫಲವೋದುಗಳಂ ಓದಿಸಿ ಬಿಜ್ಜೆಯೊಳ್ ಬಿನ್ನಣಿಗರನಾಗಿಸಿ ಪಳವಾತುಗಳನೆಲ್ಲ ಮಂ ಸಾಂಗಮರಿಪಿ ಶಾಸ್ತ್ರಗಳಂ ಒರೆದು ಪುರಾಣಗಳೊಳ್ ಪರಿಣತರಂ ಮಾಡಿ ಗಾಣದೊಳ್ ಜಾಣರಂ ಗೈದು ಬಿಲ್ಗಾರಿಕೆಯೊಳ್ ಬಲ್ಕೈ ಕಲಿಗಳ ನೆಸಗಿ ಪಾಠಂ ಆಟಮಪ್ಪಂತು ಕಲಿಸಲೊಡಂ ಮೋಡಮಳಿಯೆ ತಿಳಿದ ಕಳೆಗಳಿಂ ಬೆಳಗುವ ಚಂದ್ರಮನಂತೆ ಮೋಡಂ ಅಳಿಯೆ ತಿಳಿದ ಕಳೆಗಳಿಂ ಬೆಳಗಿದರಿಯಮಳ. ಪುರುಡದ ತಿರುಡದ ಪುಸಿಯದ ಬೇಸರದ ಗಾಸಿಗಯ್ಯದ ಬಾಸೆದಪ್ಪದ ಬೋಸರಿಸದ ಕಟ್ಟೆರಕದ ಕೂರ್ಮೆ ಪೆರ್ಮೆ ವೆತ್ತುದು ತಮ್ಮೊಳ್ ಎಣೆಯರ್ಗೆ ಎಂದುಂ ಮುನಿಯೊಳ್ ಒಂದು ಗುರುಭಕ್ತಿ ಮಾತೆಯೊಳ್ ದೈವಭಕ್ತಿ ಕಣ್ಬೊಲಮಾಗೆ ತಾಪಸರೊಳ್ ಒಲ್ಮೆಯಿಂ ವಟುಗಳೊಳ್ ನಲ್ಮೆಯಿಂ ಸಂತಂ ಬಳೆವುತಿರ್ದರ್ ಆ ಕುಮಾರ.
ಮಕ್ಕಳನ್ನು ಪಡೆದರೆ ಸಾಲದು, ಆ ಮಕ್ಕಳಿಗೆ ಕಾಲಕಾಲಕ್ಕೆ ನೀಡಬೇಕಾದ ಒಳ್ಳೆಯ ಸಂಸ್ಕಾರವನ್ನು ನೀಡುವುದು ದೊಡ್ಡವರ ಕರ್ತವ್ಯ. ಇಲ್ಲಿ ಕಾಡಿನಲ್ಲಿ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಕುಶಲವರು ಜನಿಸಿದರೂ ಕೂಡ ಅವರು ತಂದೆಯಿಲ್ಲದ ಮಕ್ಕಳು ಎಂಬ ಕಾರಣಕ್ಕಾಗಿ ಅವರಿಗೆ ಸಂಸ್ಕಾರದಲ್ಲಿ ಚ್ಯುತಿಯಾಗಬಾರದು ಎಂಬ ದೃಷ್ಟಿಯಿಂದ ವಾಲ್ಮೀಕಿ ಮಹರ್ಷಿಗಳು ಸಂಸ್ಕಾರದ ಎಲ್ಲ ಕಾರ್ಯಗಳನ್ನು ನೆರವೇರಿಸುತ್ತಾರೆ. ಕಾಲಕ್ಕೆ ಸರಿಯಾಗಿ ಚೌಲಕರ್ಮ, ಉಪನಯನಾದಿ ಸಂಸ್ಕಾರಗಳನ್ನು ಅವರಿಗೆ ಶ್ರದ್ಧೆಯಿಂದ ನೀಡುತ್ತಾರೆ. ಬೆಳೆಯುವ ಬಾಲಕರಿಗೆ ಎಳವೆಯಿಂದಲೇ ಹಲವು ವಿದ್ಯೆಗಳನ್ನು ಕಲಿಸಿ ಅವರನ್ನು ಪಂಡಿತರನ್ನಾಗಿ ಮಾಡುತ್ತಾರೆ. ಮಕ್ಕಳು ವೇದಗಳನ್ನು ಕಲಿತರು, ಶಾಸ್ತ್ರಗಳನ್ನು ತಿಳಿದು ಹೇಳಬಲ್ಲ ಶಕ್ತಿಯನ್ನು ಪಡೆದರು, ಪುರಾಣಗಳಲ್ಲಿ ಪರಿಣತರಾದರು, ಹಾಡುವುದರಲ್ಲಿ ವಿಶೇಷವಾದ ಜಾಣತನವನ್ನು ತೋರಿಸಿದರು, ಬಿಲ್ಲುಗಾರಿಕೆಯಲ್ಲಿ ಮಹಾಪರಾಕ್ರಮಿಗಳು ಎನಿಸಿದರು. ವಾಲ್ಮೀಕಿ ಮಹರ್ಷಿಗಳು ಪಾಠವನ್ನು ಆಟದಂತೆ ಕಲಿಸಿದರು. ಆಕಾಶದಲ್ಲಿ ತುಂಬಿದ್ದ ಮೋಡಗಳೆಲ್ಲ ದೂರವಾದಾಗ ನಿರ್ಮಲವಾದ ಆಕಾಶದಲ್ಲಿ ಪೂರ್ಣಚಂದ್ರ ಕಂಗೊಳಿಸುವಂತೆ ಅಜ್ಞಾನದ ಅಂಧಕಾರಗಳೆಲ್ಲ ದೂರವಾಗಿ ಆ ಮಹರ್ಷಿಗಳ ಈ ವಿದ್ಯೆಯ ಸಂಸ್ಕಾರದಿಂದ ವಿದ್ಯಾವಂತರಾದ ಕುಶಲವರು ನಿರ್ಮಲವಾದ ವಿದ್ಯೆಯಿಂದ ಮತ್ತಷ್ಟು ಸುಂದರವಾಗಿ ಶೋಭಿಸಿದರು. ಈಗ ವಿದ್ಯೆಯಿಂದ ಸುಸಂಸ್ಕೃತರಾದ ಆ ಅವಳಿ ಮಕ್ಕಳು ಒಳ್ಳೆಯ ಸ್ವಭಾವವನ್ನು ಬೆಳೆಸಿಕೊಂಡಿದ್ದಾರೆ. ಅಸೂಯೆಗೊಳ್ಳದ, ಕಳವು ಮಾಡದ, ಸುಳ್ಳು ಹೇಳದ, ಎಂದೂ ಬೇಸರಗೊಳ್ಳದ, ಯಾರನ್ನೂ ಪೀಡಿಸದ, ಕೊಟ್ಟ ಮಾತಿಗೆ ತಪ್ಪದ, ಯಾರಿಗೂ ಮೋಸ ವಂಚನೆಗಳನ್ನು ಮಾಡದ, ಏಕಾಗ್ರತೆಯುಳ್ಳ, ಪ್ರೀತಿಯಿಂದ ವ್ಯವಹರಿಸುವ ಬುದ್ಧಿಯನ್ನು ಅವರು ಬೆಳೆಸಿಕೊಂಡರು. ಮಹರ್ಷಿಗಳಲ್ಲಿ ಗುರುಭಕ್ತಿ, ಸೀತಾಮಾತೆಯಲ್ಲಿ ಮಾತೃಭಕ್ತಿ ಹಾಗೂ ದೈವಭಕ್ತಿ ಎಲ್ಲವನ್ನ ಬೆಳೆಸಿಕೊಂಡ ಕುಮಾರರು ಆಶ್ರಮದ ಋಷಿಮುನಿಗಳಿಗೆಲ್ಲ ಅತ್ಯಂತ ಪ್ರೀತಿಪಾತ್ರರಾದರು. ಋಷಿಕುಮಾರರ ಸ್ನೇಹವನ್ನು ಸಂಪಾದಿಸಿದ ಈ ಸುಕುಮಾರರು ಒಳಗೂ ಹೊರಗೂ ಸುಂದರವಾಗಿ ಬೆಳೆಯುತ್ತಿದ್ದ ಸನ್ನಿವೇಶವನ್ನು ಮುದ್ದಣ ವಿವರಿಸುತ್ತಾನೆ.
ಓ ಎನ್ನ ಪ್ರಾಣೇಶ್ವರಿ, ಇಂತು ದಿನ ದಿನಕ್ಕೆ ಏಳ್ಗೆವೆತ್ತು ಬಳೆವು ತಿರ್ಪ ಬಾಲರ ಬಳವಿಯನೆ ಕಂಡು ತನ್ನ ಮುನ್ನಿನ ಬನ್ನಮಂ ಪಿರಿದುಂ ಮರೆತು ನಲಿವ ಜಾನಕೀರಕೆ ಕೃತಕೃತ್ಯನಾದೆನೆಂದು ಬಗೆಮಿಗೆ ಪೊಂಗಿ ಸಂತ ಮಿರ್ಪ ವಾಲ್ಮೀಕಿ ಕಿರಿದಾನುಂ ದಿನಕ್ಕೆ ತನ್ನೊಂದವಸರಕ್ಕೆ ಕುಶಲವರಂ ಆಶ್ರಮಕ್ಕೆ ಕಾಪಿಟ್ಟು ವರುಣಲೋಕಕ್ಕೆ ಪೋಪುದುಂ ಆಗಳ್ ಎತ್ತಾನುಂ ಸ್ವೇಚ್ಛೆಯಿಂ ನಡೆವ ರಾಘವನ ಜನ್ನಗುದಿರೆ ಈ ಆಶ್ರಮಮಂ ಪುಗುತರಲೊಡಂ
ಮುದ್ದಣ ಅತ್ಯಂತ ಪ್ರೀತಿಯಿಂದ ತನ್ನ ಪ್ರಾಣೇಶ್ವರಿಯಾದ ಮನೋರಮೆಗೆ ಕಥೆಯನ್ನ ವಿವರಿಸ್ತಾನೆ. ದಿನದಿಂದ ದಿನಕ್ಕೆ ಶಾರೀರಿಕವಾಗಿ ಮಾನಸಿಕವಾಗಿ ಅತ್ಯಂತ ಸುಂದರವಾಗಿ ಬೆಳೆಯುತ್ತಿರುವ ಅವಳಿ ಮಕ್ಕಳಾದ ಕುಶಲವರು ಎಲ್ಲರಿಗೂ ಆನಂದವನ್ನುಂಟು ಮಾಡುತ್ತಿದ್ದರು. ವಿಶೇಷವಾಗಿ ಸೀತಾಮಾತೆಗೆ. ಸೀತೆ ಅಯೋಧ್ಯೆಯಲ್ಲಿರಬೇಕಾದವಳು, ರಾಮನ ಜೊತೆಗೆ ಇರಬೇಕಾದವಳು. ಅಯೋಧ್ಯೆಯಿಂದ ದೂರವಾಗಿ, ಗಂಡನಿಂದ ದೂರವಾಗಿರುವಂತಹ ಕಾಡಿನಲ್ಲಿ ವಾಸಿಸುತ್ತಿರುವಂತಹ ಸೀತಾಮಾತೆ ಮಕ್ಕಳ ಈ ಕಾರಣದಿಂದ ತನ್ನೆಲ್ಲ ದುಃಖಗಳನ್ನು ಮರೆಯುವ ಹಾಗಾಯಿತು. ಮರೆತು ಆ ಮಕ್ಕಳ ಚಟುವಟಿಕೆಗಳಲ್ಲಿ ಅವಳು ಸಂಭ್ರಮಿಸುತ್ತಿದ್ದಳು. ಅದರ ಮೂಲಕ ತನ್ನ ಬದುಕು ಸಾರ್ಥಕವಾಯಿತು ಎಂದು ಸಂತೋಷ ಪಡುತ್ತಿದ್ದಳು, ಸಮಾಧಾನದಿಂದಿದ್ದಳು. ಹೀಗೆ ಹಲವು ದಿನಗಳು ಕಳೆದು ಹೋಯಿತು. ಒಂದು ದಿನ ವಾಲ್ಮೀಕಿ ಮಹರ್ಷಿಗಳು ತಮ್ಮ ಅಗತ್ಯದ ಕೆಲಸಕ್ಕೆಂದು ವರುಣಲೋಕಕ್ಕೆ ಹೋಗಬೇಕಾಗಿ ಬಂತು. ಆಗ ಆಶ್ರಮದ ರಕ್ಷಣೆಯ ಜವಾಬ್ದಾರಿಯನ್ನು ಈಗ ಸ್ವಲ್ಪ ಬೆಳೆದು ನಿಂತಿರುವ ಕುಶಲವರಿಗೆ ವಹಿಸಿಕೊಟ್ಟು ಅವರು ತೆರಳಿದರು. ಇದೇ ಹೊತ್ತಿಗೆ ಏನಾಯಿತು? ಇದೇ ಹೊತ್ತಿಗೆ ಯಾರ ಅಡೆತಡೆಯೂ ಇಲ್ಲದೆ ಅತ್ಯಂತ ಸ್ವಚ್ಛಂದವಾಗಿ ತಿರುಗಾಡುತ್ತಾ ಮುಂದೆ ಮುಂದೆ ಹೋಗುತ್ತಿದ್ದ ಶ್ರೀರಾಮನ ಅಶ್ವಮೇಧಯಾಗದ ಕುದುರೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಬಳಿಗೆ ಬಂತು. ಆಶ್ರಮದ ಬಳಿಗೆ ಬಂದು ಅದು ಯಾವ ರೀತಿಯ ಅಧ್ವಾನವನ್ನು ಉಂಟು ಮಾಡಿತು ಎಂಬುದನ್ನು ಮುದ್ದಣ ತನ್ನ ಮಡದಿಯಾದ ಮನೋರಮೆಗೆ ವಿವರಿಸ್ತಾನೆ.
ಈಗಳರಿತೆಂ ಹಸುವಂ ಕಟ್ಟಿದ ಬಾಲರಾರೆಂಬುದಂ ಈಗಳರಿತೆಂ ಕುಶಲವರಾಗರೇ ನೀನು ಮಾವ ನಾಡಗತಕಿಯೋ ಆಗಳೆ ಸೀತೆಯ ಮಕ್ಕಳು ಕಟ್ಟಿ ಕಾದಿದರೆಂದೊಡೆ ಆಗದೆ ತಾಂ ಪೇಳಂಗಡ ಮುಚ್ಚುಗಡ ಆಯ್ತಾಯ್ತು ಮುಂತಣ ಕತೆಯಂ ಪೇಳ್ನೋಳ್ಪೆಂ.
ಅತ್ಯಂತ ಸುಂದರವಾದ ಸಂಭಾಷಣೆಯ ಕಥಾ ನಿರೂಪಣೆಯ ಹೊತ್ತಿನಲ್ಲಿ ಮನೋರಮೆ ಮಧ್ಯೆ ಬಾಯಿ ಹಾಕುತ್ತಾಳೆ. ಹೋ ಹೋ, ನನಗೀಗ ಗೊತ್ತಾಯಿತು ಗೊತ್ತಾಯಿತು, ಯಜ್ಞದ ಪಶುವನ್ನ ಕಟ್ಟಿದ ಬಾಲಕರು ಯಾರು ಎಂಬುದು ತಿಳಿಯಿತು. ಅದೇ ಕುಶಲವರಲ್ಲವೇ? ನೀವು ಬರೇ ಮೋಸಗಾರರು ಮಹಾರಾಯರೇ. ಮೊದಲೇ ಸೀತೆಯ ಮಕ್ಕಳು ಕಟ್ಟಿ ಹೋರಾಡಿದರು ಎಂದು ನೇರ ಹೇಳಬಾರದಿತ್ತೇ? ನೀವು ಹೇಳುವುದಿಲ್ಲ, ಅರ್ಧಂಬರ್ಧ ಹೇಳಿ ಮುಚ್ಚುಮರೆ ಮಾಡುತ್ತಿದ್ದೀರಿ. ಆಯಿತು ಆಯಿತು, ಮುಂದಿನ ಕತೆ ಹೇಳಿ ಕೇಳ್ತೇನೆ ಎಂದಾಗ ಮುದ್ದಣ ಕಥೆಯನ್ನು ಮುಂದುವರಿಸುತ್ತಾನೆ.
ಒಳವುಗೊಟ್ಟ ಕಾದಲನಂ ಮೂದಲಿಪ ಹೂಜೆಗಾರ್ತಿಯ ಒಂದಾಯತಿಯಂ ಮೆರೆವ ನಿನಗೆ ನಲ್ಗೆಳದಿಗಲ್ಲ ಪೆರಳ್ ಆವಳ್ಗೆ ಇಂ ಕತೆಯಂ ಬಿತ್ತರಂ ಬಿತ್ತರಿಪಂ ನುಡಿಗಬ್ಬದ ಗಬ್ಬದ ಗಬ್ಬದುಬ್ಬರದಿಂ ನನೆ ಕೊನೆ ಹೋಗಿ ಕೊನೆ ವೆರ್ಚಿನ ಪುರ್ಚಿನ ಪೊಳ್ಳು ಬಳ್ಳು ಮುದ್ದಣಂ ಆಯ್ತು ಕೇಳ್.
ಮುದ್ದಣನೆಂದ, ಅಯ್ಯೋ ಪ್ರಿಯತಮೇ, ಬಿಟ್ ಗುಟ್ಟನ್ನ ಬಿಟ್ಟುಕೊಟ್ಟು ಪ್ರಿಯನನ್ನು ಮೂದಲಿಸುವ ಅಸೂಯೆಯಿಂದ ಕೂಡಿದ ಹೆಣ್ಣಿನ ಈ ಒಂದು ದೊಡ್ಡಸ್ತಿಕೆಯನ್ನ ಮೆರೆಯುವ ಪ್ರಿಯ ಸಖಿಯಾದ ನಿನಗಲ್ಲದೆ ಬೇರೆ ಯಾರಿಗೆ ಕಥೆಯನ್ನು ವಿಸ್ತಾರವಾಗಿ ವಿವರಿಸಿ ಹೇಳುವುದು ಹೇಳು. ಆದ್ದರಿಂದ ಗದ್ಯಕಾವ್ಯದ ಸ್ವಾಭಿಮಾನದ ಗರ್ವದ ಹೆಚ್ಚಳದಿಂದ ಬಹಳ ಸಂತಸದಲ್ಲಿರುವ ನಾನು ಸಂಭ್ರಮದಿಂದ ಈ ಕಥೆಯನ್ನು ಹೇಳ್ತೇನೆ ಅಂತ ಹೇಳಿ ಕಥೆಯನ್ನು ಮುಂದುವರಿಸ್ತಾನೆ. ಕೇಳು, ಇಬ್ಬರಲ್ಲ, ಕಿರಿಯನಾದ ಒಬ್ಬನೇ ಲವನು ತನ್ನಷ್ಟಕ್ಕೆ ತನ್ನ ಸಂಗಡಿಗರ ಜೊತೆ ಆಶ್ರಮಕ್ಕೆ ಸ್ವಲ್ಪ ದೂರದಲ್ಲಿ ತೋಟದ ಒಂದು ಜಾಗದಲ್ಲಿ ಆಟವಾಡುತ್ತಿದ್ದ. ಆಗ
ಬಿಂಕದಿಂ ಅಲ್ಲಿಗಲ್ಲಿಗೆ ಸುಳಿದುಂ ತುಳಿದುಂ ಮೂಸಿಯುಂ ಬಾಸಿಯುಂ ಮೇದುಂ ಪಾಯ್ದುಂ ವನಮಂ ಮನಮಂತುಟಾರೆ ಪುಡಿಗುಟ್ಟಿ ಕಿಚಿಕಿಲ್ವ ಹಯಮಂ ದಿಟ್ಟಿಸಿ ಆರ್ತಿದೊಂದು ದುರುದುಂಬಿಗುದಿರೇ.
ತೋಟದ ಒಂದು ಬದಿಯಲ್ಲಿ ತನ್ನ ಓರಗೆಯ ಸಂಗಡಿಗರ ಜೊತೆಯಲ್ಲಿ ಲವ ಆಟವಾಡುತ್ತಿದ್ದ. ಆಗ ಇನ್ನೊಂದೆಡೆಯಲ್ಲಿ ಸೊಕ್ಕಿನಿಂದ ಅಲ್ಲಲ್ಲಿ ಸುತ್ತಿ ಸುಳಿದು ತುಳಿದು ಮೆರೆದಾಡುತ್ತಾ ಬಂದಂತಹ ಯಜ್ಞದ ಕುದುರೆ, ಅಶ್ವಮೇಧ ಯಾಗದ ಕುದುರೆ, ಅಲ್ಲೊಂದಿಷ್ಟು ಮೂಸಿ, ಇಲ್ಲೊಂದಿಷ್ಟು ಲದ್ದಿ ಹಾಕಿ, ಮತ್ತೊಂದಿಷ್ಟು ಮೇದು ಹಾದು ಇದೇ ತೋಟವನ್ನ ಮನಸೋ ಇಚ್ಛೆ ಹುಡಿ ಹುಡಿ ಮಾಡಿ ಕೆನೆಯುತ್ತಾ ಸುತ್ತಾಡುತ್ತಿರುವ ಆ ಕುದುರೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಅಧ್ವಾನವನ್ನೇ ಸೃಷ್ಟಿ ಮಾಡಿಬಿಟ್ಟಿತ್ತು. ಇದನ್ನು ತನ್ನ ಗೆಳೆಯರ ಜೊತೆಯಲ್ಲಿ ಆಡುತ್ತಿದ್ದ ಲವಕಂಡ, ಯಾರದೀ ಕೆಟ್ಟದು ಕುದುರೆ ಎಂದು ಅಬ್ಬರಿಸಿದ. ಆಮೇಲೆ
ಕಂಡಿರೇ ಕಂಡಿರೇ ಮುತ್ತಯ್ಯನಿಲ್ಲದಂದೆ ಬಂದು ಪೊಕ್ಕು ಪೊರದೋಂಟಮಂ ತೊತ್ತಳದುಳಿದು ಪಾಳ್ಗಿಡಿಕುಂ ಪೋಪಂ ಪಿಡಿದು ಕಟ್ಟಿ ಬಂದೊಡೊಡನೆ ಮುತ್ತ ಮುನಿಗೊಪ್ಪಿಸುವಂ ಎಂದು ತಾಂ ಮುಂತೆ ತಳರಲೊಡಂ ಮಿಕ್ಕಿನ ಬಟುಗಳ್ ಪಿಡಿ ಪಿಡಿ ಎಂದಾರ್ದು ಸೋವುದುಂ ಲವಂ ತಾನೆ ಮುಂಬರಿದು ಉತ್ತರಿಗೆಯಿಂ ಕೊರಲಂ ಬಿಗಿದು ಕೆಲನ ಕಿರುಗೋಣಿಯ ಕಿಳ್ಕೊಂಬಿನೊಳ್ಕಟ್ಟಿ ನೊಸಲ್ಗೆ ಎಸೆವ ಬಿರುದಿನೋಲೆಯಂ ಕಂಡುಕೊಂಡು ಮಾಣಿಗಳ್ ಇದಿರೊಳ್ ಇಂತು ವಾಚಿಸಿದಂ.
ಸಿಟ್ಟುಗೊಂಡಿದ್ದಾನೆ ಲವ. ಆ ಸಿಟ್ಟಿನಲ್ಲೇ ಹೇಳುತ್ತಾನೆ, ಯಾರದೀ ಕೆಟ್ಟ ಕುದುರೆ ನೋಡಿದಿರಾ? ಅಜ್ಜನಿಲ್ಲದ ವೇಳೆಯಲ್ಲಿ, ಅಂದರೆ ವಾಲ್ಮೀಕಿ ಮಹರ್ಷಿಗಳು ಇಲ್ಲದ ವೇಳೆಯಲ್ಲಿ ಈ ಅಪಹೊತ್ತಿನಲ್ಲಿ ನಮ್ಮ ತೋಟಕ್ಕೆ ಪ್ರವೇಶಿಸಿದಂತಹ ಕುದುರೆ ಎಲ್ಲವನ್ನೂ ತುಳಿದು ಹಾಳುಗೆಡವುತ್ತಿದೆ. ಬನ್ನಿ, ಎಲ್ಲರೂ ಬನ್ನಿ, ಒಟ್ಟಿಗೆ ಬನ್ನಿ, ಆ ಕುದುರೆಯನ್ನು ಹಿಡಿದು ಕಟ್ಟೋಣ, ನಡೆಯಿರಿ. ಅಜ್ಜಯ್ಯ ಬಂದ ಮೇಲೆ ಆ ಕುದುರೆಯನ್ನ ಅವರಿಗೆ ಒಪ್ಪಿಸೋಣ ಎಂದು ಜೋರಾಗಿ ಅಬ್ಬರಿಸಿದ ಲವ ದಿಟ್ಟ ಹೆಜ್ಜೆಗಳನ್ನಿಟ್ಟುಕೊಂಡು ಮುಂದೆ ಹೊರಟ. ಕೂಡಲೇ ಜೊತೆಗಿದ್ದ ಬ್ರಹ್ಮಚಾರಿಗಳು ಹಿಡೀರಿ ಹಿಡೀರಿ ಎಂದು ಉತ್ಸಾಹದಿಂದ ಬೊಬ್ಬಿಡುತ್ತಾ ಓಡಿದರು. ಕುದುರೆಯನ್ನು ಓಡಿಸಲು ಪ್ರಯತ್ನಿಸಿದರು. ಲವ ಮುಂದಿನಿಂದ, ಉಳಿದವರು ಹಿಂದಿನಿಂದ. ರಭಸದಿಂದ ಓಡಿದ ಲವ ತನ್ನ ಹೆಗಲ ಮೇಲಿದ್ದ ಉತ್ತರೀಯವನ್ನೇ ತೆಗೆದು ಕುದುರೆಯ ಕುತ್ತಿಗೆಗೆ ಬಿಗಿದು ಪಕ್ಕಕ್ಕೆ ಎಳೆದುಕೊಂಡು ಹೋಗಿ ಚಿಕ್ಕದಾದ ಗೋಳಿ ಮರದ ಕೊಂಬೆಗೆ ಕುದುರೆಯನ್ನು ಕಟ್ಟಿದ. ಹಾಗೆ ಕಟ್ಟುವಾಗ ನೋಡುತ್ತಾನೆ, ಕುದುರೆಯ ಹಣೆಯ ಮೇಲೆ ಏನೋ ಬರೆದಿತ್ತು. ಕುತೂಹಲದಿಂದ ನೋಡಿದರೆ ಲಿಖಿತವೊಂದು ಕಾಣಿಸಿತು. ಓಹೋ, ಏನೋ ಬರೆದಿದ್ದಾರೆ ಎಂದು ಅದನ್ನ ಓದತೊಡಗಿದ ಲವ.
ನೆಗಳ್ತೆ ಒಡೆದ ನೇಸರ ಬಳಿಯೊಳ್ ಒಗೆದು ಒಳ್ತು ಪೊಳ್ತಿಗೇಳ್ಗೆವೆತ್ತು ಪಲವುಂ ಪಗಲರಸುಗೈದ ಪಂತಿದೇರವೆಸರರಾಯಂ ಮುನ್ನೊರುವನುಂಟು. ಆತಂಗೆ ಪಿರಿಯಳರಸಿ ಆತಂಗೆ ಪಿರಿಯಳ್ ಅರಸಿ ಕುಶಲೆಯೊಳ್ ಅರಮುಂ ಬೀರಮುಂ ನನ್ನಿಯುಂ ಬಲ್ಪು ಮುಂದಾಗಿ ಮೇಯ್ವತ್ತಂತೆ ಪುಟ್ಟಿ ಜಸಂ ಬೆತ್ತ ಶ್ರೀರಾಘವಂ ಜನ್ನಮಂ ಬೇಳ್ಗುಂ ಅಂತಿರಾತಂಗೆಲ್ಲಕ್ಕೆ ವಾಜಿಯಂ ಸೋದರನಾರೈಕೆಯೊಳ್ ತಿರೆಗೆ ಕಳಿಪಿದಂ ಆರಾನುಂ ಎತ್ತಾನುಂ ತೋಳ್ವಲದೊಂದು ಪೆರ್ಮೆಯಿಂ ಜವನ ಬಾರಿಗೆ ಪೋಗಲ್ ಬಗೆವ ಕಲೀರೆ ಕಟ್ಟಿ ಕಾದುವುದೆಮ್ಮವರೊಳ್ ಮೇಣುಂ ಅಂಜಿ ಪಿಂಜರಿವಂ ಕಾಣ್ಕೆಗೊಟ್ಟು ಎಮ್ಮೊಳ್ ಮರೆವಾಳುವುದು.
ಕುದುರೆಯ ಹಣೆಯ ಮೇಲೆ ಬರೆದಿದ್ದ ಆ ಪಟ್ಟಿಯನ್ನೇ ಓದಿದ್ದ. ಅದು ಹೀಗೆ ಬರೆದಿತ್ತು: ಲೋಕಪ್ರಸಿದ್ಧವಾದ ಸೂರ್ಯವಂಶದಲ್ಲಿ ಜನಿಸಿದ, ಕಾಲಕಾಲದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಾ ಬಂದ, ದೀರ್ಘಕಾಲ ಸುಕ್ಷೇಮದಿಂದ ರಾಜ್ಯಭಾರವನ್ನು ನಡೆಸಿದ ದಶರಥ ಮಹಾರಾಜನ ಊರು ಅಯೋಧ್ಯೆ. ಆ ದಶರಥ ಮಹಾರಾಜನಿಗೆ ಹಿರಿಯ ರಾಣಿ ಕೌಸಲ್ಯೆಯಲ್ಲಿ ಧರ್ಮವೂ ಪರಾಕ್ರಮವೂ ಸತ್ಯವೂ ಶಕ್ತಿಯೂ ಒಂದುಗೂಡಿ ರೂಪುದಳದಂತೆ ಹುಟ್ಟಿದವನೇ ಶ್ರೀರಾಮ. ಕೀರ್ತಿವಂತನಾದ ಶ್ರೀ ರಾಘವನ ಅಶ್ವಮೇಧ ಯಾಗದ ಸಂಕಲ್ಪಗೊಂಡ ಕುದುರೆ ಇದು. ಅದರ ಯಶಸ್ಸಿಗೊಂಡು ಬಿಟ್ಟ ಈ ಯಜ್ಞದ ಕುದುರೆಯನ್ನು ತಮ್ಮನ ರಕ್ಷಣೆಯಲ್ಲಿ ಈ ಕುದುರೆಯನ್ನು ಲೋಕ ಸಂಚಾರಕ್ಕೆ ಕಳುಹಿಸಿದ್ದಾನೆ ರಾಮ. ಬಲಶಾಲಿಗಳು ಯಾರಾದರೂ ಇದ್ದರೆ ತಾವು ಬಾಹುಬಲವುಳ್ಳವರು ಎಂಬ ಹೆಮ್ಮೆಯಿಂದ ಬೀಗುತ್ತಾ ಯಮಲೋಕಕ್ಕೆ ಹೋಗಲು ಬಯಸುವವರಿದ್ದರೆ ಈ ಕುದುರೆಯನ್ನು ಕಟ್ಟುವುದು. ಹೀಗೆ ಕಟ್ಟಿದವರು ನಮ್ಮವರಲ್ಲಿ ಕಾದಾಡಬೇಕು. ಹಾಗಿಲ್ಲವಾದರೆ ಹೆದರಿ ಹಿಂದೆ ನಿಲ್ಲುವುದಾದರೆ ಕಾಣಿಕೆ ಕೊಟ್ಟು ನಮ್ಮವರ ಆಶ್ರಯದಲ್ಲಿ ಬಾಳಬೇಕು ಎಂದು ಬರೆದಿತ್ತು.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಮುನಿರಾಜ ರೆಂಜಾಳ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.